ಎಲ್ಲ ಪತ್ರಿಕೆ ಮತ್ತು ಮಾಧ್ಯಮದ ಸ್ನೇಹಿತರಿಗೆ ಅತ್ಯಂತ ಆತ್ಮೀಯವಾದಂಥ ಸ್ವಾಗತ ಮತ್ತು ವಂದನೆಗಳು ನಾವು ಇವತ್ತು ಸ್ಪಾನ್ಸರ್ಶಿಪ್ ಮಾಡಲಿಕ್ಕೆ ನಾವು ಕೆಲವು ಹಿತಾಸಕ್ತರನ್ನು ಕರೆದಿದ್ವಿ ಅದೇ ಸಂದರ್ಭದಲ್ಲಿ ತಮ್ಮನ್ನು ಕರೆದು ದಸರಾ ಆಚರಣೆಯ ಸಂದರ್ಭದಲ್ಲಿ ಯಾವುದೇ ವರ್ಷದಲ್ಲಿ ಸ್ವಲ್ಪ ಏಳು ಬೀಡುಗಳಾದ್ರೂ ಅದನ್ನು ಸಹಿಸಿಕೊಂಡು ನೀವೆಲ್ಲ ಸಂಪೂರ್ಣವಾಗಿ ದಸರೆ ಆಚರಣೆಯಲ್ಲಿ ನೀವು ಕೂಡ ಇನ್ವಾಲ್ವ್ ಆಗಿ ದಸರಾ ಯಶಸ್ವಿಗೆ ಕಾರಣೀಭೂತರಾಗಿದ್ದೀರಿ ಅದಕ್ಕೆ ನಿಮಗೆಲ್ಲ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ಕಳೆದ ವರ್ಷದ ದಸರಾ ಯಶಸ್ವಿಯಲ್ಲಿ ಪತ್ರಿಮಾ ಪತ್ರಿಕೆ ಮತ್ತು ಮಾಧ್ಯಮಗಳ ಪಾತ್ರ ಕೂಡ ಇದೆ ಅದ್ದೂರು ಅದ್ದೂರಿನೂ ಅಲ್ಲದೇನೆ ತೀರಾ ಕಡಿಮೆಯೂ ಇಲ್ದೇನೆ ರೀತಿಯಲ್ಲಿ ಆಚರಣೆ ಆದಂಥ ದಸರಾ ಹೆಚ್ಚು ಕಡಿಮೆ ತುಂಬ ಯಶಸ್ವಿನೇ ಆಯಿತು ಅಂತೇಳಿ ಅಲ್ಪ ಸ್ವಲ್ಪ ವ್ಯತ್ಯಾಸಗಳು ನ್ಯೂನತೆಗಳಿದ್ರೂ ಈ ದಸರೆಯ ಮಹತ್ವವನ್ನು ಕಡಿಮೆ ಮಾಡದೇ ಇದ್ದ ರೀತಿಯಲ್ಲಿ ಮಾಧ್ಯಮಗಳು ಹೆಚ್ಚು ಪ್ರಾಮುಖ್ಯತೆಯನ್ನು ಪ್ರಶಸ್ತಿಯನ್ನು ಕೊಟ್ಟಿದ್ದೀನಿ ಅದಕ್ಕೆ ತಮಗೆ ಮೈಸೂರಿನ ಪಾರಂಪರಿಕ ನಡೆ ಸಾಂಸ್ಕೃತಿಕ ಹಿನ್ನೆಲೆ ಮತ್ತು ಪ್ರಜಾಸತ್ತಾತ್ಮಕ ನಡವಳಿಕೆಗಳೇ ಮೂಲ ಕಾರಣ ಅಂತ ನಾನು ತಿಳ್ಕೊಂಡಿದ್ದೇನೆ ಅದರಿಂದ ನಮ್ಮ ನಾನು ತಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೇನೆ ಈ ಸಾರಿ ದಸರಾವನ್ನು ಮುಖ್ಯಮಂತ್ರಿಗಳು ವಿಜೃಂಭಣೆಯಿಂದ ವಿಜೃಂಭಣೆಯಿಂದ ಆಚರಣೆ ಮಾಡೋಣ ಅಂತೇಳಿ ತಿಳಿಸಿದ್ದಾರೆ ಆ ಹಿನ್ನೆಲೆಯಲ್ಲಿ ಸಿದ್ಧತೆಗಳು ನಡೀತಾ ಇದ್ದಾವೆ ಕಳೆದ ಆದ ದಸರೆಯ ಸಂದರ್ಭದಲ್ಲಿ ಆದಂಥ ಸಣ್ಣ ಪುಟ್ಟ ನ್ಯೂನತೆಗಳಿದ್ದರೆ ಸರಿಪಡಿಸ್ಕೊಂಡು ಚೆನ್ನಾಗಿ ಹೇಗೆ ದಸರಾ ಆಚರಣೆ ಮಾಡಬೇಕು ಅನ್ನೋದು ಒಂದು ಭಾಗ ಅತ್ಯಂತ ಪ್ರಮುಖವಾಗಿ ಸೆಪ್ಟೆಂಬರ್ ಹದಿನೈದನೇ ತಾರೀಕು ಪ್ರಪಂಚದ ಯಾವ ಭಾಗದಲ್ಲೂ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಮಾನವ ಸರಪಳಿಯ ನಿರ್ಮಾಣ ಮಾಡೋದ್ರ ಮುಖಾಂತರ ಆಚರಣೆ ಮಾಡಿಲ್ಲ ಅದಕ್ಕೆ ತಾವು ಕೂಡ ಈ ಒಂದು ಮಾನವ ಸರಪುಡಿ ಜೋಡಣೆಯಲ್ಲಿ ಭಾಗವಹಿಸಬೇಕು ಪ್ರಜಾಪ್ರಭುತ್ವ ಇದ್ದರೆ ನಾವೆಲ್ಲ ನಮಗೆ ಉಳಿವು ಪ್ರಜಾಪ್ರಭುತ್ವ ಇದ್ದರೆ ನಮ್ಮ ಬದುಕು ಮತ್ತು ಏಳಿಗೆ ಈ ಸಂದೇಶವನ್ನು ಕೊಟ್ಟಂಥವರು ಎರಡು ಸಾವಿರದ ಐನೂರು ವರ್ಷದ ಹಿಂದೆ ಭಗವಾನ್ ಬುದ್ಧ ಬಿಕ್ಕುಗಳ ಸಂಘದ ಮುಖಾಂತರ ಪ್ರಜಾಪ್ರಭುತ್ವ ಒಂದು ಅಸ್ತಿತ್ವದಲ್ಲಿತ್ತು ಹನ್ನೆರಡನೇ ಶತಮಾನದ ಅನುಭವ ಮಂಟಪದ ಮುಖಾಂತರ ಬಸವಣ್ಣನವರ ಕಾಲದಲ್ಲಿ ಪ್ರಜಾಪ್ರಭುತ್ವ ಆಡಳಿತ ಇತ್ತು ಅವೆಲ್ಲವೂ ಕೂಡ ಮ ಮನುಷ್ಯರ ಉದ್ಧಾರಕ್ಕೆ ಅಭಿವೃದ್ಧಿಗೆ ಪ್ರೀತಿಗೆ ಸಮಾನತೆಗೆ ಮಾನವೀಯ ಮೌಲ್ಯಗಳ ಪ್ರತಿಪಾದನೆಗೆ ಸೀಮಿತವಾಗಿದ್ದಂಥ ಆಡಳಿತಾತ್ಮಕ ನಿಲುವುಗಳಾಗಿದ್ದವು ನಂತರ ಬ್ರಿಟಿಷರ ವಿರುದ್ಧವಾಗಿ ಗಾಂಧೀಜಿಯವರ ನೇತೃತ್ವದಲ್ಲಿ ಸ್ವಾತಂತ್ರ್ಯ ಚಳುವಳಿಯಾಗಿ ಸ್ವಾತಂತ್ರ್ಯವನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೈನ್ಟೀನ್ ತರ್ಟಿ ಟೂನಲ್ಲಿ ರೌಂಡ್ ಟೇಬಲ್ ಕಾನ್ಫರೆನ್ಸಲ್ಲಿ ಬ್ರಿಟಿಷರಿಗೆ ಹೇಳಿದ್ರು ನೀವಿದ್ದಾಗಲೇ ಇಲ್ಲಿ ಶೋಷಿತ ಸಮುದಾಯಗಳಿಗೆ ಸಾಮಾಜಿಕವಾಗಿ ಸಹಬಾಳ ಇಲ್ಲ ಕೆರೆ ನೀರು ಬಿಡಿಸ್ತಾ ಇಲ್ಲ ದೇವಸ್ಥಾನಗಳಿಗೆ ಪ್ರವೇಶ ಇಲ್ಲ ಇಂಥ ಸಂದರ್ಭದಲ್ಲಿ ನೀವು ಪ್ರಜಾಪ್ರಭುತ್ವ ಯಾರಕ್ಕೆ ಇದ್ದೀರಿ ಯಾವ ಜನ ಇಂಥ ಅಮಾನವೀಯ ಆಚರಣೆಗಳನ್ನು ಅಸಮಾನತೆಯ ಒಂದು ನಡೆಯನ್ನು ಇರ್ತಾರೋ ಅವ್ರ ಕೈ ಕೊಡೋದಕ್ಕಿಂತ ಹೆಚ್ಚಾಗಿ ದೇಶದ ಜನರ ನಾಗರಿಕ ಹಕ್ಕುಗಳನ್ನು ರಕ್ಷಣೆ ಮಾಡಲಿಕ್ಕೆ ಮಾಡಲಿಕ್ಕೆ ಜನರಿಂದ ಜನರಿಗಾಗಿ ಜನರಿಗೋಸ್ಕರೇ ಇರತಕ್ಕಂಥ ಆಡಳಿತ ವ್ಯವಸ್ಥೆಯನ್ನು ಕೊಡಬೇಕು ಅಂತೇಳಿ ಪ್ರಬಲವಾಗಿ ಪ್ರತಿಪಾದನೆ ಮಾಡಿದ್ರು ರೌಂಡ್ ಟೇಬಲ್ ಕಾನ್ಫರೆನ್ಸ್ ನೈನ್ಟೀನ್ ತರ್ಟಿ ಟೂ ಲ ಲಂಡನ್ನಲ್ಲಿ ಆ ನಂತರ ಈ ಒಂದು ಕಾನ್ಸೆಪ್ಟನ್ನು ಒಂಪಿ ನಮ್ಮದೇ ಸಂವಿಧಾನದ ಮೂಲಕ ಪ್ರಜಾಸತ್ತ ಆಡಳಿತ ಜಾರಿ ಬಂದು ಎಪ್ಪತ್ತೆಂಟು ವರ್ಷ ಆಯಿತು ಈ ಎಪ್ಪತ್ತೆಂಟು ವರ್ಷಗಳಲ್ಲಿ ಸಾಮಾನ್ಯ ಜನರ ಸ್ಥಿತಿಗತಿಗಳ ಸುಧಾರಣೆ ಅಭಿವೃದ್ಧಿ ಸಾಮರಸ್ಯ ಸೌಹಾರ್ದತೆಗಳಂಥ ಬದುಕಿನ ಮೂಲಕ ಪ್ರಜಾಪ್ರಭುತ್ವದ ಆಧಾರ ಸ್ತಂಭಗಳು ಸಮರ್ಪಕವಾಗಿ ತಮ್ಮ ಕರ್ತವ್ಯ ಮತ್ತು ಜವಾಬ್ದಾರಿಯ ನಿರ್ವಹಣೆಯನ್ನು ಮಾಡುವಲ್ಲಿ ವಿಫಲರಾದರೆ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಆಗುತ್ತೆ ಜನಸಾಮಾನ್ಯರ ಬದುಕು ಹಾಳಾಗುತ್ತೆ ಅದಕ್ಕೆ ಪ್ರಜಾಪ್ರಭುತ್ವ ಉಳಿಬೇಕು ದೇಶ ಉಳಿಬೇಕು ಅನ್ನೋ ಕಾರಣಕ್ಕೆ ಈ ಒಂದು ದಿನಾಚರಣೆಯನ್ನು ಮಾಡ್ತಾ ಇದ್ದೇವೆ ಅದಕ್ಕೆ ತಾವೆಲ್ಲರೂ ಸಹಕಾರಿಯಾಗಬೇಕು ಭಾಗವಹಿಸಬೇಕು ಅಂತ ಮನವಿ ಮಾಡ್ತಾ ಆ ಥೀಮ್ನ ಜೊತೆಯಲ್ಲೇ ದಸರಾವನ್ನು ಆಚರಣೆ ಮಾಡ್ತೇವೆ ಅನ್ನೋದನ್ನು ತಮ್ಮ ಗಮನಕ್ಕೆ ತಂದು ತಾವೆಲ್ಲರೂ ಏನು ಈ ದಸರಾ ಕಾರ್ಯಕ್ರಮದಲ್ಲಿ ಭಾಗವಹಿಸೋ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದೀರಿ ಅಲ್ಲಿ ಇಲ್ಲಿ ಆಗ್ತಕ್ಕಂಥ ವ್ಯತ್ಯಾಸಗಳಿದ್ರೆ ಸರಿ ಮಾಡಿಕೊಂಡು ನೀವೇನಾದರೂ ಸಲಹೆಗಳನ್ನು ಕೊಡದಿದ್ದರೆ ಒಂದೆರಡು ಸಲಹೆಗಳನ್ನು ಸ್ವೀಕಾರ ಮಾಡಿ ಎಲ್ಲರೂ ಒಟ್ಟಾಗಿ ಒಂದು ಕುಟುಂಬದಂತೆ ನಾವು ದಸರಾವನ್ನು ಆಚರಣೆ ಮಾಡಿ ಮೈಸೂರಿನ ಹಿರಿಮೆಯನ್ನು ಚಾರಿತ್ರಿಕ ಸಾಂಸ್ಕೃತಿಕ ಹಿನ್ನೆಲೆಯನ್ನು ದೇಶದ ಜನರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲೇ ಸಂವಿಧಾನ ಬರೋಕ್ಕಿಂತ ಮೊದಲೇ ಸ್ವತಂತ್ರಕ್ಕೆ ಪೂರ್ವಕವಾಗಿ ಪ್ರಜಾಸತ್ತಾತ್ಮಕ ಆಡಳಿತ ಹೇಗೆ ಇತ್ತು ಅನ್ನೋದನ್ನು ನಾವು ಪ್ರತಿಪಾದನೆ ಮಾಡಿ ಜಗತ್ತಿಗೆ ಸೋರಿಸೋಣ ಅಂತೇಳಿ ನಿಮ್ಮನ್ನೆಲ್ಲ ಇಲ್ಲಿ ಕರೆದಿದ್ದೇವೆ ತಾವೆಲ್ಲ ಬಂದಿದ್ದೀರಿ ನಿಮಗೆ ಧನ್ಯವಾದಗಳು